ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ವಿಚಾರ ಹೇಳಕ್ಕೆ ಹೊರಟಿದ್ದೀನಿ. ಏನಪ್ಪ ಅಂದರೆ, ನನ್ನ ಜೀವನದಲ್ಲಿ ಯಾರ ಒಂದು ಸಪೋರ್ಟ್ ಇಲ್ಲದೆ, ನನಗಿರೋದು ಅಮ್ಮ, ಅಂದರೆ ಅಮ್ಮ ಒಬ್ಬರೇ. ಅಮ್ಮನ ಸಪೋರ್ಟ್ ಇಲ್ಲದೆ ನಾನು ಏನೋ ಒಂದು ಲೈಫಲ್ಲಿ ಏನೋ ಒಂದು ಮಾಡಬೇಕು ಅಂತ ಹೊರಟಿದ್ದೀನಿ. ಯಾರ್ದು ಸಪೋರ್ಟ್ ಇಲ್ಲದೆ ಆ್ಯಕ್ಚುಲಿ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾನು ಏನು ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಬಟ್ ಇದು ಇದೇನು ಮಾಡ್ತಿದ್ದೀನಿ ಅದು ನನ್ನ ಪೇರೆಂಟ್ಸ್ಗೆ ಗೊತ್ತಿಲ್ಲ. ಮತ್ತೇನಿಲ್ಲ, ಇವತ್ತು ಬೆಳಗ್ಗೆ ಒಂಬತ್ತು ಹತ್ತು ಕ್ಲಾಸ್ ಇತ್ತು. ಕ್ಲಾಸಿಗೆ ಹೋಗಿದ್ದೆ. ಕ್ಲಾಸಿಗೆ ಹೋಗ್ಬಿಟ್ಟು ನಮಗೆ ಆ್ಯಕ್ಚುಲಿ ಒಂದು ಇಪ್ಪತ್ತಕ್ಕೆ ಕ್ಲಾಸ್ ಮುಗಿಯೋದು. ಒನ್ ಪೇರ್ಡ್ ಕ್ಲಾಸ್ ತೊಗೊಂಡಿರಲಿಲ್ಲ. ಆ್ಯಕ್ಚುಲಿ ನಾನು ಬಂದು ಫೈನಲ್ ಇಯರ್ ಬಿ ಎ ಮಾಡ್ತಾ ಇರೋದು. ನಂದು ಮುಂಚೆ ಇಂಟೆನ್ಷನ್ ಇದ್ದಿದ್ದು ಬಂದುಬಿಟ್ಟು ಡಿಗ್ರಿ ಮುಗಿಸ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗಬೇಕು ಅನ್ನೋದು ನನ್ನ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು. ಬಟ್ ಹೋಗ್ತಾ ಹೋಗ್ತಾ ಯಾಕೋ ಗೊತ್ತಿಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನೋದೇ ಮೈಂಡಿಂದ ತೆಗ್ದು ಹಾಕೋ ಥರ ಆಗ್ಬಿಟ್ಟಿದೆ. ಯಾಕೆ ಗೊತ್ತಾ, ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಹೋದಾಗ ಪರ್ಟಿಕ್ಯುಲರಾಗಿ ಅದಕ್ಕೆ ಸ್ಟಿಕ್ ಆನ್ ಆಗಿ ಓದ್ಲಿಕ್ಕೆ ಕೂರಬೇಕು. ನಾವು ಓದೋಕ್ಕೆ ಕೂರ್ತೀವಿ, ಒಂದೊಳ್ಳೆ ನಾವು ಅಂದ್ಕೊಂಡಂಗೆ K A S I A S achieve ಮಾಡ್ತೀವಿ ಅಂತ ಕೂತ್ರೆ ಮಿನಿಮಮ್ ಏನಿಲ್ಲ ಅಂದರೂ one year to two years ಅಂತೂ ಮ್ಯಾಕ್ಸಿಮಮ್ ಬೇಕು. ಅಷ್ಟು ಓದ್ ಓದಕ್ಕೆ ಕೂರ್ತೀನಿ ಖಂಡಿತ. ಬಟ್ ಅಷ್ಟು ಓದೋಕ್ಕಂತ ಕೂರೋಕ್ಕೆ ತುಂಬ ಟೈಮ್, ನಾನಿರೋ ಸಿಚುವೇಷನಲ್ಲಿ, ನಾನಿರೋ ಪರಿಸ್ಥಿತೀಲಿ ಅಷ್ಟನ್ನು ನನ್ನ ಟೈಮನ್ನು ಓದೋಕ್ಕೆ ಇಟ್ಟರೆ ಫ್ಯಾಮಿಲಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅಂದರೆ ಮನೇಲಿ ಒಬ್ಬಳು ಹಿರಿ ಮಗಳಾಗಿ ನಾನು ನನ್ನ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸೋಕ್ಕೆ ಆಗಲ್ಲ. ಈ ಕಡೆ ಒಂದು ಕಡೆ ಓದಬೇಕು ಅನ್ನೋ ಒಂದು ಮನಸ್ಸು, ಈ ಕಡೆ ದುಡಿಬೇಕು ಅನ್ನೋ ಮನಸ್ಸು, ಇನ್ನೊಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋ ಮನಸ್ಸು. ಜೀವನದಲ್ಲಿ ಶಿಕ್ಷಣದಿಂದ ಸಾಧನೆ ಮಾಡಬೇಕು ಅಂತ ನಾನು ಇಷ್ಟು ವರ್ಷ ಅಂದ್ಕೊಂಬಂದಿದ್ದೆ. ಬಟ್ ಇವಾಗ ಸಮಾಜ ಇರೋದನ್ನ ನೋಡಿಬಿಟ್ಟು ಇವಾಗ ಏನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದ್ತೀವಿ, ಒಂದು ಸಾವಿರ ಪೋಸ್ಟ್ ಬಿತ್ತು, ಒಂದು ಸಾವಿರ ಪೋಸ್ಟ್ ಕಾಲ್ ಮಾಡಿದರು ಅಂದರೆ ಏನಿಲ್ಲ ಅಂದರೂ ಐದರಿಂದ ಹತ್ತು ಲಕ್ಷ ಅಪ್ಲಿಕೇಶನ್ಸ್ ಅಂತೂ ಬಿದ್ದಿರತ್ತೆ. ಅದರಲ್ಲಿ ಎಷ್ಟು ಜನ ಪಾಸ್ ಆಗ್ತಾರೋ, ಎಷ್ಟು ಜನ ಫೇಲ್ ಆಗ್ತಾರೋ, ಇನ್ ಕೇಸ್ ಪಾಸ್ ಆದ್ರೂ ಅದರಲ್ಲಿ ರ್ಯಾಂಕ್ ಲಿಸ್ಟ್ ಇರುತ್ತೆ. ರ್ಯಾಂಕ್ ಲಿಸ್ಟ್ ಇದ್ರೂ ಅದರಲ್ಲಿ ಒಳಗೆ ಲಂಚ ಕೊಟ್ಟು ಹೋಗೋರೆಷ್ಟೋ, ಇನ್ಫ್ಲೂಯೆನ್ಸಿಂದ ಹೋಗೋರೆಷ್ಟೋ, ಅದ್ರ ಮಧ್ಯೆ ಎಲ್ಲ ನಾನು ಮಾಡ್ತೀನ, ಮಾಡ್ಬೋದು. ಬಟ್ ಅದಕ್ಕಂತಲೇ ಸ್ಟಿಕ್ ಆನ್ ಆಗಿಬಿಟ್ಟು ಸ್ಟಡೀಸಿಗಂತಲೇ ಓದೋಕ್ಕೆ ಕೂರಬೇಕು. ಅಷ್ಟೂ ಸ್ಟಡೀಸಿಗೆ ಕೊಟ್ಟು ಕೊಟ್ಟೆ ಕೂತೆ ಅಂದ್ಕೊಳ್ಳಿ, ಬಟ್ ಈ ಕಡೆ ನನ್ನ ಫ್ಯಾಮಿಲಿನ ಲೀಡ್ ಮಾಡೋಕ್ಕಾಗತ್ತಾ ಅನ್ನೋದು ನನ್ನ ಯೋಚನೆ. ನನಗೆ ಆ್ಯಕ್ಚುಲಿ ಇನ್ನೂ ಓದಬೇಕು ಅನ್ನೋ ಆಸೆ.
ನೆಕ್ಸ್ಟು ಇವಾಗ degree final year B A ಮಾಡ್ತಿರೋದು. ನೆಕ್ಸ್ಟು ಪಿ ಜಿ ಜಾಯ್ನ್ ಆಗಬೇಕು, ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸ್ಕೋಬೇಕು ಅನ್ನೋದು ಆಸೆ. ಈ ಕಡೆ ಒಂದು ಕಡೆ ಫ್ಯಾಮಿಲಿಗೋಸ್ಕರ ದುಡಿಬೇಕು ಅನ್ನೋ ಆಸೆ, ಇನ್ನೊಂದು ಕಡೆ ಜೀವನ ಸಾಧನೆ ಮಾಡೋಕ್ಕೋಸ್ಕರ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗಬೇಕು ಅನ್ನೋ ಆಸೆ. ಮೂರೂ ಆಸೆಗಳನ್ನು ಇಟ್ಕೊಂಡು ನನ್ನ ಜೀವನನ ನಾನು ಹೆಂಗೆ ಸಾಧನೆ ಮಾಡ್ತೀನಿ, ಹೆಂಗೆ ತೊಗೊಂಡೋಗ್ತೀನಿ ಅದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನನ್ನ ಸ್ಟಡೀಸಿಗೆ ಏನು ಬೇಕೋ ಅದು ನಾನು ಪ್ರಿಫರೆನ್ಸ್ ಕೊಟ್ಟೇ ಕೊಡ್ತೀನಿ, ಅದರಂತೆ ಹೋಗ್ತೀನಿ. ಅದ್ರ ಜೊತೆ ನನ್ನ ಜೀವನನೂ ನೋಡ್ಕೋಬೇಕಲ್ಲ, ನನ್ನ ಮನೆ ಜೀವನನೂ ನೋಡಬೇಕಲ್ಲ, ನನ್ನ ಫ್ಯಾಮಿಲಿಯ ಒಂದು ಹೆಸರನ್ನು ಉತ್ತುಂಗಕ್ಕೆ ಏರಿಸುವಂತಹ ಕೆಲಸ ನನ್ನಿಂದ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಶ್ರಮ ವಹಿಸಲೇಬೇಕು. ಆ ಒಂದು ನಿರ್ಧಾರದಿಂದ ನಾನು ಈ ಒಂದು ಹೆಜ್ಜೆ ಇಟ್ಟಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಆವಾಗ ಮಾತ್ರ, ನಿಮ್ಮೆಲ್ಲರ ಸಪೋರ್ಟಿಂದ ಮಾತ್ರ ನಾನು ಏನೋ ಒಂದು ಮಾಡ್ತೀನಿ ಅನ್ನೋದು ನನ್ನ ಮನಸ್ಸಲ್ಲಿರೋದು. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಯಾಕಂದರೆ ನಾವಿರೋ ಪರಿಸ್ಥಿತೀಲಿ, ನಾವಿರುವಂತಹ ಸಿಚುವೇಶನಲ್ಲಿ ನಾನು ಸರಿಯಾದ ದಾರೀಲಿ ಹೋಗಬೇಕು, ಸರಿಯಾದ ಒಂದು ಸಾಧನೆನ ಮಾಡಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ನನ್ನ ಜೀವನ ಸಾಗಬೇಕು, ಒಂದು ಉನ್ನತ ಮಟ್ಟದಲ್ಲಿ ಜೀವನ ಸಾಗಬೇಕು. ಆ್ಯಕ್ಚುಲಿ ನಾನು ನೆಕ್ಸ್ಟು ನನಗೆ ಓದೋ ವಯಸ್ಸಲ್ಲಿ ಓದ್ಬಿಡ್ಬೇಕು. ಅದಕ್ಕೋಸ್ಕರ ಓದೋ ವಯಸ್ಸಲ್ಲಿ ಓದ್ತೀವಿ ಅಂದರೆ ನಾನು ಪಿ ಜಿ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿರೋದು ಮಾಡಲೇಬೇಕು. ಇವಾಗ ಪಿ ಜಿ ಮಾಡೋಕೆ ಹೋಗ್ತೀವಿ ಅಂದರೆ ಮತ್ತೆ ಎರಡು ವರ್ಷ, ಆ ಎರಡು ವರ್ಷದಲ್ಲಿ ಮತ್ತೆ ಅಲ್ಲಿ ಓದ್ತೀವಿ. ನೆಕ್ಸ್ಟು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೋಚಿಂಗ್ ಎಲ್ಲೋ ತೊಗೊತೀವಿ, ಸೆಲ್ಫ್ ಸ್ಟಡಿ ಮಾಡ್ತೀವಿ, ಇನ್ನೆಲ್ಲೋ ಕೆಲ್ಸಕ್ಕೆ ಹೋಗಬೇಕು. ಅಷ್ಟೆಲ್ಲ ಮಾಡೋಷ್ಟೊತ್ತಿಗೆ ನಮಗೆ ಬೇಸ್ಮೆಂಟ್ ಆಗಿರುವಂತಹ ನನ್ನ ಪೇರೆಂಟ್ ಏನಿದ್ದಾರೆ ಅವ್ರಿಗೆ ನಾನು ಸುಖವಾಗಿ ನೋಡ್ಕೊಳ್ಳೋದು ಯಾವಾಗ? ಇಷ್ಟು ವರ್ಷ ಅವರೇ ಸಾಕ್ತಾ ಬಂದಿದ್ದಾರೆ, ಅವರೇ ಎಲ್ಲ ನೋಡ್ತಾ ಇದ್ದಾರೆ. ಅವರೊಬ್ಬರಾಗಿ, ಒಬ್ಬಳು ಹೆಣ್ಣಾಗಿ, ತಂದೆ ದೂರಾಗಿ ಇಪ್ಪತ್ತು ವರ್ಷ ಆದ್ರೂ ಒಬ್ಬಳು ಹೆಣ್ಣಾಗಿ ಇಬ್ಬರು ಹೆಣ್ಮಕ್ಳನ್ನ ಸಾಕಿಕೊಂಡು ಇಬ್ಬರಿಗೂ ಓದಿಸ್ತಾ ಎಲ್ಲಿವರೆಗೂ ಮಾಡಬಲ್ಲರು? ಅವ್ರ ಕೈಲೇ ನಾವು ಮಾಡಿಸ್ಕೊತಾ ಹೋದರೆ ನಾವು ಅವರಿಗೋಸ್ಕರ ಮಾಡೋದು ಯಾವಾಗ ಅಲ್ವಾ? ಅದಕ್ಕೋಸ್ಕರ ನಾನಿವತ್ತು ಏನು ಮಾಡೋಕ್ಕೆ ಹೊರಟಿದ್ದೀನಿ, ಏನು ಬಿಟ್ಟಿದ್ದೀನಿ ಅದು ನಮ್ಮ ಅಮ್ಮಂಗೆ ಗೊತ್ತಿಲ್ಲ. ಒಂದಿನ ಗೊತ್ತಾಗತ್ತೆ, ಗೊತ್ತಾಗುವಂತಹ ಸ್ಥಾನಕ್ಕೆ ಬರಲಿ. ಅದು ಸರ್ಪ್ರೈಸಾಗಿ ನಾನು ಅವರಿಗೆ ಆ ಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅನ್ನೋದು ನನ್ನ ಆಸೆ. ಗೊತ್ತಿಲ್ಲ ಅದು ಯಾವ ರೀತಿ ಹೋಗ್ತೀನಿ ಬಿಡ್ತೀನಿ ಅಂತ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಮನೆ ಮಗಳು ಬೆಳೆಸ್ತಾ ಹೋಗಿ. ನಾನು ಯಾವಾಗಲೂ ನಿಮ್ಮ ಸಹಕಾರದೊಂದಿಗೆ ನನ್ನ ಜೀವನನ ಸಾಗಿಸೋದಕ್ಕೆ ಇಷ್ಟಪಡ್ತೀನಿ. Thank you.